ನಾವಿವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೇಲ್ಯಡ್ಕದಲ್ಲಿದ್ದೇವೆ. ಇಲ್ಲಿ chinnara kalarava ನಡೀಲಿಕ್ಕಿದೆ. ಈ chinnara kalarava ಅಂದ್ರೆ ಏನು, ಅದರ ವಿಶೇಷತೆ ಏನು, ಅದರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಈ ಶಾಲೆಯ ಮುಖ್ಯ ಗುರುಗಳಿದ್ದಾರೆ. ಅವ್ರ ಜೊತೆಗೆ ಮಾತನಾಡೋಣ.
ಎಲ್ಲರಿಗೂ ನಮಸ್ಕಾರ. ಈ ಶಾಲೆಯು ಸಾವಿರದ ಒಂಬೈನೂರ ಐವತ್ತಾರರಂದು ಆರಂಭವಾಗಿದೆ. ನಾಲ್ಕನೇ ತರಗತಿಯವರೆಗೆ ಇದ್ದಂತಹ ಶಾಲೆ ಮುಂದೆ ಏಳನೇ ತರಗತಿ, ಎಂಟನೇ ತರಗತಿ ಅಂತ ಹೇಳಿ ಆರಂಭಗೊಂಡು ಮುಂದೆ ಹೈಸ್ಕೂಲ್ ಕೂಡ ಆಗಿದೆ. ಮುಂದೆ ಅಲ್ಲಿ ನಮ್ಮ ಬೇರೊಂದು ಜಾಗದಲ್ಲಿ ಪ್ರೌಢಶಾಲೆ ಕೂಡ ಕಾರ್ಯನಿರ್ವಹಿಸ್ತಾ ಉಂಟು. ವಿಶೇಷತೆ ಅಂದರೆ ಇದು ಮಂಗಳೂರು ಮತ್ತು ಹೆಂಗ ಬೆಂಗಳೂರಿನ ಹೆದ್ದಾರಿಯ ಬದಿಯಲ್ಲಿದೆ. ಹಿಂದೆ ನಾವು ತಿರುಗಿ ನೋಡಿದರೆ ಗುಂಡ್ಯಾ ಹೊಳೆಯು ಹರಿತಾ ಇದೆ. ಪ್ರಕೃತಿಯ ನಡುವಿನಲ್ಲಿರುವಂತಹ ಒಂದು ಶಾಲೆ ಅಂತ ಇದನ್ನು ಹೇಳ್ಬೋದು. ನಾನೀಗ ಬಂದು ಇಲ್ಲಿಗೆ ಶಾಲೆಗೆ ನಾನು ಎರಡೂವರೆ ವರ್ಷ ಆಯಿತು. ನಾನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಂದು ಈ ಶಾಲೆಗೆ ಮುಖ್ಯ ಗುರುಗಳಾಗಿ ನಿಯುಕ್ ನಿಯುಕ್ತಿಗೊಂಡೆ. ಆ ಸಮಯದಲ್ಲಿ ಈ ಮಕ್ಕಳಿಗೆ ಒಂದು ವಾರ್ಷಿಕೋತ್ಸವ ಮಾಡಬೇಕು ಎಂಬ ಒಂದು ಪ್ರಸ್ತಾಪ ನಮ್ಮ ಪೇರೆಂಟ್ಸಲ್ಲಿ ಇತ್ತು. ಆದರೆ ನಾವು ಸ್ವಲ್ಪ ಅದು ತುಂಬ ಕಷ್ಟದ ಕೆಲಸ ಅಂತೇಳಿ ನಾವೇನು ಮಾಡ್ತಾ ಇದ್ದೆವು, ಮಕ್ಕಳಿಗೆ ಒಂದು ಮನೋರಂಜನೆ ಬೇಕು, ಅದಕ್ಕಾಗಿ ನಾವು ಒಂದು ಟೂರನ್ನು, ಶೈಕ್ಷಣಿಕ ಪ್ರವಾಸ ಅಂತ ಇಡ್ತಾ ಇದ್ದೆವು. ಎರಡು ವರ್ಷ ನಾವು ಅದನ್ನೇ ಮಾಡಿದೆವು. ಎರಡು ದಿನಗಳ ಪ್ರವಾಸವನ್ನು ಇಟ್ಟೆವು. ಆಗ ಕಳೆದ ವರ್ಷದಿಂದಲೇ ನಮ್ಮ ಪೇರೆಂಟ್ಸ್ ಏನು ಹೇಳಿದ್ರು, ಮೇಡಮ್ ಟೂರ್ ಇಟ್ಟರೆ ಅದು ಕೆಲವೇ ಮಕ್ಕಳಿಗೆ ಆಗ್ತದೆ, ನಾವೊಂದು ವಾರ್ಷಿಕೋತ್ಸವ ಅಂತ ಮಾಡಿದರೆ ನಮ್ಮ ಎಲ್ಲ ಮಕ್ಕಳಿಗೂ ಅನುಕೂಲ ಆಗ್ತದೆ, ಅಂದರೆ ಎಲ್ಲ ಮಕ್ಕಳು ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ ಅಂತೇಳಿ. ಮತ್ತೆ ನಾವು ಕೂಡ ಯೋಚನೆ ಮಾಡುವಾಗ ಆ ಹೌದಲ್ಲ, ಆದರೆ ಅದರ ಕಷ್ಟ ತುಂಬ ಇದೆ ಮತ್ತು ಕಷ್ಟ ಆಗ್ತದೆ, ಹೀಗೆಲ್ಲ ಯೋಚನೆ ಮಾಡಿ ನಾವೇ ಸ್ವಲ್ಪ ಹಿಂದೇಟು ಹಾಕ್ತಾ ಇದ್ದೆವು. ಆಗ ಪೇರೆಂಟ್ಸ್ ಏನು ಹೇಳಿದ್ರು, ನಮ್ಮ ಎಸ್ ಡಿ ಎಂ ಸಿ ಅವರು, ತಾಯಂದಿರ ಕಮಿಟಿಯವರು, ಹಳೆ ವಿದ್ಯಾರ್ಥಿ ಸಂಘ ಎಲ್ಲ ಹೇಳಿತ್ತು, ಏನು ತೊಂದರೆ ಪ ಅಂದರೆ ತೊಂದರೆ ಆಗುದಿಲ್ಲ, ಕಷ್ಟ ಆಗುದಿಲ್ಲ, ನಾವೆಲ್ಲ ಸಹಾಯ ಮಾಡ್ತೇವೆ, ನಾವು ಈ ಸಲ ಒಂದು ವಾರ್ಷಿಕೋತ್ಸವವನ್ನು ಮಾಡುವ, ಚಿಕ್ಕ ಮಟ್ಟದಲ್ಲಿ ಮಾಡುವ, ನಾವು ಹೊರಗಿನಿಂದ ಯಾರನ್ನು ಕರೆಯುವುದು ಬೇಡ, ನಮ್ಮ ಪಂಚಾಯತ್ ಮಟ್ಟದಿಂದ ಹಿಡ್ಕೊಂಡು ನಮ್ಮ ಶಾಲೆಯವರೆಗೆ ಹಿಡ್ಕೊಂಡು ನಾವು ಮಾಡುವ ಅಂತ ಹೇಳಿ ನಾವೊಂದು ವರ್ಷದ ಮೊದಲೇ ಈ ಆಯೋಜನೆಯನ್ನು ಮಾಡಿಕೊಂಡು ಅದಕ್ಕೆ ನಾವು ವಾರ್ಷಿಕೋತ್ಸವ ಅಂತ ಇಡುವ ಬದಲು ಚಿನ್ನ chinnara kalarava ಅಂತ ಇಟ್ಟಿದ್ದೇವೆ. ಅಂದರೆ ನಮ್ಮ ಮಕ್ಕಳ ಒಂದು ಧ್ವನಿ ಅಂತೇಳಿ. ಕಲರವ ಅಂದ್ರೆ ಹಕ್ಕಿಗಳ ಕಲರವ, ಅಂದ್ರೆ ಆ ಸೌಂಡನ್ನು ಅಂದ್ರೆ ಅದಕ್ಕೆ ಅರ್ಥ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ನಾವು ಅದಕ್ಕೆ ಒಂದು ಹೆಸರನ್ನು ಕೊಟ್ಟೆವು, ಮಕ್ಕಳ ಸ್ವರ ಅಂತ ಹೇಳಿ ಕಲರವ ಅಂತ ಹೆಸರಿಟ್ಟೆವು. ಅಂದ್ರೆ ನಾವು ಏನು ಮಾಡಿದ್ದೇವೆ ಅಂದ್ರೆ, ಆ ಹೆಚ್ಚಾಗಿ ನಾವು ನಮ್ಮ ಆ, ನಮ್ಮ ಕರ್ನಾಟಕಕ್ಕೆ ಅಥವಾ ನಮ್ಮ ದೇಶಕ್ಕೆ ಅಥವಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಡುವ ಹಾಗೆ, ಅಂದ್ರೆ ನಾವು ಯಾವ ಸಾಂಸ್ಕೃತಿಕವನ್ನು ಬಯಸ್ತೇವೆ ಆ ರೀತಿಯಂಥದ್ದೇ ನಾವು ಹೆಚ್ಚಾಗಿ ಆಯ್ಕೆ ಮಾಡಿದಂಥದ್ದು. ಅಂದ್ರೆ ಭರತನಾಟ್ಯ, ಯಕ್ಷಗಾನ, ಜನಪದ ನೃತ್ಯ, ಮತ್ತೆ ಒಂದೆರಡು ಮೂರು ಹಾಸ್ಯ ನೃತ್ಯಗಳು, ಎರಡು ಚಿಕ್ಕ ನಾಟಕಗಳು, ಒಂದು ರಾಣಿ ಅಬ್ಬಕ್ಕ ಮತ್ತು ವಾಲ್ಮೀಕಿ, ಅಂದ್ರೆ ಪರಿವರ್ತನೆ ಎಂಬ ಹೆಸರಿನಲ್ಲಿ ಒಂದು ನಾಟಕ. ಆ, ಅಂದ್ರೆ ನಾಟಕ ಅಂದ್ರೆ ಏನು ಅಂತ ಮಕ್ಕಳಿಗೆ ಗೊತ್ತಿಲ್ಲ, ಯಾಕಂದ್ರೆ ಹಾಸ್ಯ ನಾಟಕಗಳನ್ನು ಮಾತ್ರ ನೋಡಿರ್ತಾರೆ, ಪೇರೆಂಟ್ಸ್ ಇರ್ಬೋದು. ಆ, ಈಗ ಈ ನಾಟಕದಿಂದ ನಾಟಕ ಅಂದ್ರೆ ಏನು, ಆ ನಾಟಕದಲ್ಲಿ ಯಾವ ಮೌಲ್ಯ ಇದೆ, ಯಾವ ದೇಶಪ್ರೇಮ ಇದೆ ಎಂಬುದು ಮಕ್ಕಳಿಗೆ ಅರಿವಾಗಬಹುದು ಎಂಬ ಉದ್ದೇಶದಿಂದ ಎರಡು ಚಿಕ್ಕ ನಾಟಕವನ್ನು ಕೂಡ ಇಟ್ಟಿದ್ದೇವೆ. ಇಷ್ಟು ನಮ್ಮ ಕಾರ್ಯಕ್ರಮಗಳು. ನಮ್ಮ ಶಾಲಾ ಕಾರ್ಯಕ್ರಮಕ್ಕೆ ಎಲ್ಲರೂ ಬಹಳ ಪ್ರೀತಿಯಿಂದ ಆಗಮಿಸಬೇಕು ಅಂತ ಹೇಳಿ ನಮ್ಮ ಶಾಲೆಯ ಶಿಕ್ಷಕರ ಪರವಾಗಿ, ಎಸ್ ಡಿ ಎಂ ಸಿಯ ಪರವಾಗಿ, ತಾಯಂದಿರ ಕಮಿಟಿಯ ಪರವಾಗಿ, ಹಳೆ ವಿದ್ಯಾರ್ಥಿ ಸಂಘದ ಪರವಾಗಿ, ನಮ್ಮ ಪೋಷಕರ ಪರವಾಗಿ, ಮಕ್ಕಳ ಪರವಾಗಿ ನಾನು ಹಾರ್ದಿಕವಾದ ಆಹ್ವಾನವನ್ನು ನೀಡುತ್ತಿದ್ದೇನೆ.
ಎಲ್ಲರಿಗೂ ನಮಸ್ತೆ. ಎರಡು ವರ್ಷದಿಂದ ನಾವು ಶಾಲೆಯಿಂದ ಟೂರ್ ಇಡ್ತಿದ್ದೆವು. ಈ ಸಲ ನಾವು chinnara kalarava ಅಂತ ಮಾಡ್ತಿದ್ದೇವೆ ಶಾಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮಗೆಲ್ಲ ಹೆಮ್ಮೆ ಆಗ್ತಿದೆ. ಅಂದ್ರೆ ಸುಮಾರು ವರ್ಷ ಆಯಿತು ಇಲ್ಲಿ ಸ್ಕೂಲ್ ಡೇ ಎಲ್ಲ ನಡೆಯದೆ.
ಹ್ಮ್ ಹ್ಮ್ ಹ್ಮ್
ಆ, ಇದಕ್ಕೆ ನಮ್ಮ ಪ್ರಮುಖ ನಮ್ಮ ಮುಖ್ಯೋಪಾಧ್ಯಾಯರು ಸುಮಾರು ಪಾಪ ಅವರಿಗೆ ಒಂದು ಆಗ್ಬೇಕು ಆಗ್ಬೇಕು ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಒಟ್ಟಿಗೆ ಒಂದು ಮಕ್ಕಳಿಗೆ ಒಂದು ಖುಷಿ ಇದರಲ್ಲಿ ಹಾಗೆ.
ಹೌದು ಹೌದು. ಮಕ್ಕಳೆಲ್ಲ ಹೇಗೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ?
ಆ ಪ್ರಾಕ್ಟೀಸ್ ತುಂಬಾ ದಿನದಿಂದ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಹೌದಾ?
ಹಾ, ಓಕೆ.
ಏನ್ ಹೇಳ್ತಾರೆ? ಟೂರ್ ಖುಷಿ ಆಗುತ್ತೆ ಅಂತ ಹೇಳ್ತಾರಾ?
ಆ ಮಕ್ಕಳಿಗೆ ಈಗ ಅಂದ್ರೆ ಆ ಮಕ್ಕಳಿಗೆಲ್ಲರಿಗೂ dance ಅದೆಲ್ಲ ಹ್ಮ್ ತುಂಬಾ ಖುಷಿ ಆಗ್ತಿದೆ.
ಹ್ಮ್ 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 ತುಂಬಾ ಖುಷಿ ಆಗುತ್ತೆ. ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳೇ ಇದ್ದಾರೆ ಇಲ್ಲಿ.
ಹೌದು ಹೌದು, ಖಂಡಿತ ಇದ್ದಾರೆ. ಹೌದು ಹೌದು, ಎಲ್ಲರೂ ಮಕ್ಕಳಿಗೆ ಎಲ್ಲರಿಗೂ ಒಂದು ಟೂರ್ಲಾದ್ರೆ ಕೆಲ ಮಕ್ಕಳು ಮಾತ್ರ ಟೂರಿಗೆ ಹೋಗುದು.
ಹೌದಾ? ಹ್ಮ್ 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 ಹ್ಮ್.
ಹ್ಮ್ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಾಲೆಯಲ್ಲಿ chinnara kalarava ನಡೀಲಿಕ್ಕಿದೆ. ಎಲ್ಲರೂ ಆಗಮಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ತೆ. ನಾನು ಇಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ನಾವೆಲ್ಲರೂ ಆ, ನಮ್ಮ ಈ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದ್ದೇವೆ. ನಮ್ಮ ಮಕ್ಕಳಿಗಂತೂ ಖುಷಿಯೋ ಖುಷಿ, ಅವರ ಸಂತೋಷಕ್ಕೆ ಇಲ್ಲಿ ಪಾರವೇ ಇಲ್ಲ. ಇದು ನಮ್ಮದು ಸರ್ಕಾರಿ ಶಾಲೆ, ಕನ್ನಡ ಶಾಲೆ. ಇಲ್ಲಿ ನಮ್ಮ ಮಕ್ಕಳು, ಈಗ ಕಲಿತಿರುವ ಮಕ್ಕಳು ಕಲಿಯುವುದರ ಜೊತೆಗೆ ಆಟೋಟಗಳು, ಆ, ಸಹಪಠ್ಯ ಚಟುವ ಚಟುವಟಿಕೆಗಳಲ್ಲಿ ಆ, ಒಂದು ಹೆಜ್ಜೆ ಮುಂದೆ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೇನೆ ಇಲ್ಲಿ ಕಲಿತಂತಹ ಪೂರ್ವ ವಿದ್ಯಾರ್ಥಿಗಳು ಹಲವಾರು ಉನ್ನ ಅಂದ್ರೆ ಉನ್ನತ ಹುದ್ದೆಗಳಲ್ಲಿ ಆ, ಇದ್ದಾರೆ. ಹಾಗೇನೆ ಈಗ ನಮ್ಮ ಇಲ್ಲಿ ಕಲಿತಿರುವಂತಹ ಮಕ್ಕಳು ಆ, ಕಲಿತು ಇನ್ನಷ್ಟು ಆ, ಉನ್ನತ ಮಟ್ಟಕ್ಕೆ ಏರ್ಬೇಕು ಅಂತ ನಮ್ಮೆಲ್ಲರ ಆಶಯ. ಅದೇ ರೀತಿ ನಮ್ಮ ಶಾಲೆಯು ಆ, ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಅಂತ ಆ, ನಾನು ಆಶಿಸ್ತಾ ಇದ್ದೇನೆ. ಇದೇ ಬರುವ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಾಲೆಯಲ್ಲಿ chinnara kalarava ಎರಡ್ ಸಾವಿರದ ಇಪ್ಪತ್ನಾಲ್ಕು ವಾರ್ಷಿಕೋತ್ಸವಕ್ಕೆ ಆ, ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ.
ನಾವಿಲ್ಲಿ ಈ ವರ್ಷ chinnara kalarava ಅನ್ನುವಂಥ ವಾರ್ಷಿಕೋತ್ಸವವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ವಾರ್ಷಿಕೋತ್ಸವ ನಡೆಯುವುದಕ್ಕಾಗಿ ಕೆಲವು ಪೂರ್ವ ತಯಾರಿಗಳನ್ನು ನಾವು ಇದಕ್ಕೆ ಮೊದಲೇ ಮಾಡಿಕೊಂಡಿದ್ದೇವೆ. ಅದರಲ್ಲಿ ಮೊದಲಾಗಿ ಶಾಲಾ ಮಕ್ಕಳಿಗೆ ಮತ್ತು ಊರಿನ ಊರಿನವರಿಗೆ, ಹಳೆ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಒಂದು ಕ್ರೀಡೋತ್ಸವವನ್ನು ನಾವು ಆಚರಿಸಿದ್ದೇವೆ. ಈ ಕ್ರೀಡೋತ್ಸವವು ಕಳೆದ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮೊನ್ನೆ ಜರುಗಿದೆ. ಅದರಲ್ಲಿ ಎಲ್ಲ ಮಕ್ಕಳಿಗೂ ಬಹುಮಾನ ಬರುವ ಹಾಗೆ ನಾವು ಆ ಒಂದು ಕ್ರೀಡೋತ್ಸವವನ್ನು ಆಚರಿಸಿದ್ದೇವೆ. ಅದರಲ್ಲಿ ಚಿಕ್ಕ ಮಕ್ಕಳಿಂದ ಈ ತರಗತಿ ಇಲ್ಲಿ ಒಂದರಿಂದ ಏಳನೇ ತರಗತಿಯ ವರೆಗೆ ಕಲಿಯುವಂಥ ಎಲ್ಲ ಮಕ್ಕಳಿಗೂ ಎಲ್ಲ ಬಹುಮಾನ ಪಡೆಯುವಂತೆ ನಾವು ಆ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಅದೇ ರೀತಿ ನಾನು ಸಾಧಾರಣ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಇಲ್ಲಿ ಸೇವೆಗೆ ಇಲ್ಲಿ ಸೇವೆ ಶುರು ಮಾಡಲಿಕ್ಕೆ ಬಂದು. ಈ ಒಂದು ಶಾಲೆಯಲ್ಲಿ ಎಲ್ಲ ಸಾಧಾರಣ ಹೆಚ್ಚಿನ ಮಕ್ಕಳು ಆಟೋಟದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾ ನಾವು ಸಾಧಾರಣ ವಲಯ ಮಟ್ಟ, ತಾಲೂಕು ಮಟ್ಟಕ್ಕೆ ಪ್ರತಿ ವರ್ಷ ಕಬಡ್ಡಿಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವು ಯಶಸ್ವಿಯಾಗಲಿ. ಅದೇ ರೀತಿ ನಾಡಿನ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕಾಗಿ ಎಲ್ಲರ ಹತ್ರ ಪ್ರೀತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್ವರಿಗೂ ಸ್ವಾಗತ. ಆ, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ nelyadka. ಇದು ನಮ್ಮ ಗ್ರಾಮದ ಹೆಮ್ಮೆಯ ಶಾಲೆ. ಅದರಲ್ಲಿ ನನ್ನ ಪಾಲಿಗೂ ಕೂಡ ಹೆಮ್ಮೆಯ ಶಾಲೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಇಟ್ ಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ನಾನಿಲ್ಲಿನ ಹಳ ವಿದ್ಯಾರ್ಥಿ ಹಾಗೂ ಇದೇ ಶಾಲೆಯಲ್ಲಿ ಕಲಿತು ನನಗೆ ಇದೇ ಶಾಲೆಯಲ್ಲಿ ನಾನು ಸಹ ಶಿಕ್ಷಕಿಯಾಗಿ ಇಪ್ಪತ್ತಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದು ನನಗೆ ಆ, ತುಂಬಾ ಹೆಮ್ಮೆಯ ವಿಷಯವಾಗಿದೆ. ಅದೇ ರೀತಿ ಆ, ಎರಡು ಇಪ್ಪತ್ತೇಳು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಮ್ಮ ಶಾಲೆಯಲ್ಲಿ chinnara kalarava ಕಾರ್ಯಕ್ರಮ ನಡೆಯಲಿದೆ. ಸರ್ವರನ್ನು ನಾನು ಈ ಮೂಲಕ ಸ್ವಾಗತಿಸ್ತಾ ಇದ್ದೇನೆ.
ಮಸ್ತ್ ತಯಾರಿ ಆವೊಂದುಂಡು. ಜೋಕುಲು ಅಂಚನೆ ಮಸ್ತ್ ಪಾಪ dance ಪೂರ ಮಲ್ತೊಂದುಲ್ಲೆರ್. ಅಂಚ ಎಚ್ ಎಮ್ ಬೊಕ ಸಾರ್ ನಕುಲು ಪೂರ ಮಸ್ತ್ ಕೆಲಸ ಬಂಗ ಬರೊಂದುಲ್ಲೆರ್. ಅಂಚನೆ ಆಂಡ ಅದ್ದೂರಿ ಆದ್ ಮುಲ್ತಲ ಒಂಜಿ ಪ್ರೋಗ್ರಾಮ್ ಆವೊಡು, ಮಾತೆರ್ಲ ಬರೊಡು, ಊರುದಕುಲ್ಲ ಬರೊಡು, ಅಂಚನೆ ಮಾತೆರ್ಲ ಸಪೋರ್ಟ್ ಮನ್ಪೊಡು.
ಇದೇ ಬರುವ ಇಪ್ಪತ್ತೇಳನೇ ತಾರೀಕು ಶುಕ್ರವಾರದಂದು ನಮ್ಮ nelyadka ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹಳ ಅದ್ಧೂರಿಯಲ್ಲಿ chinnara kalarava ಅನ್ನುವಂಥ ಒಂದು ಕಾರ್ಯಕ್ರಮ, ಶಾಲಾ ವಾರ್ಷಿಕೋತ್ಸವ ಬಹಳ ಅದ್ಧೂರಿಯಲ್ಲಿ ನಡೀಲಿಕ್ಕಿದೆ. ಶಾಲಾ ಮುಖ್ಯ ಶಿಕ್ಷಕರಿರ್ಬೋದು, ಶಾಲಾ ಅಧ್ಯಾಪಕರಿಂದ, ಅದೇ ರೀತಿ ಎಲ್ಲ ಎಸ್ ಡಿ ಎಂ ಸಿ ಸಮಿತಿಯವರು ಮತ್ತು ಹಳೆ ವಿದ್ಯಾರ್ಥಿಗಳ ಹಲವು ದಿನಗಳ ಪರಿಶ್ರಮದ ಮುಖಾಂತರ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಬೇಕು. ಈ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರವನ್ನು ಊರವರಿರ್ಬೋದು, ಹಳೆ ವಿದ್ಯಾರ್ಥಿಗಳಿರ್ಬೋದು ಸಂಪೂರ್ಣವಾಗಿ ನೀಡಬೇಕಂತ ಕೇಳಿಕೊಳ್ತಿದ್ದೇನೆ. ಈ ಒಂದು chinnara kalarava ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.